ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು Phosphorus Toxicity. ನಾವು ನಿನ್ನೆ ಎರಡು ದಿವಸಗಳ ಮುಂಚೆ ಒಂದು ವಿಡಿಯೋ ಮಾಡಿದ್ವಿ. ಅದರಲ್ಲಿ ನಾವು ವಿಶೇಷವಾಗಿ ಫಾಸ್ಫರಸ್ನ ಬಗ್ಗೆನೇ ಸಾಕಷ್ಟು ಚರ್ಚೆ ಮಾಡಿದ್ದೇವೆ. ಅದ್ರ ಬಗ್ಗೆ ವಿಶೇಷ ಚರ್ಚೆಗಿಂತ ಸೀದಾ ಸೀದಾ ಇವತ್ತಿನ ವಿಷಯಕ್ಕೆ ಹೋಗೋಣ. Phosphorus Toxicity ಅನ್ನೋ ಒಂದು ವಿಷಯದ ಮೇಲೆ ವಿಡಿಯೋ ಮಾಡಬೇಕು ಅಂತ ನಮ್ಗೆ ಯಾಕೆ ಅಭಿಪ್ರಾಯ ಬಂತು, ನಾವ್ ಯಾಕೆ ಮಾಡ ಮಾಡಬೇಕು ಅಂತ ಅನ್ಕೊಂಡ್ವಿ ಅಂತ ಹೇಳಿದ್ರೆ, ನಮ್ಮೊಂದಷ್ಟು ಗೆಳೆಯರು ಸಾಕಷ್ಟು ಸಮಸ್ಯೆಗಳು ತಮ್ಮ ಶುಂಠಿ ಗದ್ದೆಯಲ್ಲಿ, ಶುಂಠಿ ತಾಕಿನಲ್ಲಿ ಇರೋದನ್ನ ನಮ್ಮ ಗಮನಕ್ಕೆ ತಂದ್ರು. ಆಗ ನಾವು ಒಂದಷ್ಟು ಗಮನಿಸಿದ್ದೇನಂತ ಹೇಳಿದ್ರೆ, ಎಲೆ ಚುಕ್ಕಿಯ, ವಿಶೇಷವಾಗಿ ಎಲೆ ಚುಕ್ಕಿ ಅವರಿಗೆ ತುಂಬಾ ಬಾಧಿಸ್ತಿದೆ ಅನ್ನೋದು ನಮ್ಮ ಅಭಿಪ್ರಾಯ ಆಗಿತ್ತು. ಅವರು ಸಹಿತ ನಮ್ಮಲ್ಲಿ ಎಲೆ ಚುಕ್ಕಿ ವಿಪರೀತವಾಗಿ ಕಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ಕಂಪ್ಲೇಂಟ್ ಅನ್ನು ತಗೊಂಡ್ಬಂದಿದ್ರು. ಆನಂತರ ಎಲೆ ಚುಕ್ಕಿಗೆ ಸಂಬಂಧಪಟ್ಟ ಹಾಗೆ ನಾವು ಔಷಧೋಪಚಾರಗಳನ್ನ ಅವ್ರಿಗೆ ತಿಳಿಸಿದಾಗ ಅವರು ಅದನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಮುಕ್ಕಾಲು ಭಾಗ ಜನ ರೈತರಿಗೆ ಅದರಲ್ಲಿ ಉತ್ತಮವಾದ ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ. ಎಲೆ ಚುಕ್ಕಿದು ವಿಡಿಯೋ ಇದೆ ಸಾಕಷ್ಟು ನಮ್ಮ ಚಾನಲ್ ಅಲ್ಲಿ, ತಾವುಗಳು ನೋಡ್ಬೋದು. ಆದರೆ ಒಂದಷ್ಟು ಜನಕ್ಕೆ ಪರಿಹಾರ ಸಿಕ್ಕಲಿಲ್ಲ. ನಮಗೆ ಅದು ಆಶ್ಚರ್ಯನೂ ಆಯಿತು, ವಿಶೇಷನೂ ಅನ್ನಿಸ್ತು. ಹಾಗಾಗಿ ನಾವು ಸ್ವಲ್ಪ ಇನ್ನೂ ಆಳವಾಗಿ ಅಧ್ಯಯನ ಮಾಡಿದಾಗ ಮತ್ತೊಂದಷ್ಟು ವಿಷಯ ಪರಿಣತರನ್ನ ನಾವು ಚರ್ಚೆ ಅವರೊಂದಿಗೆ ನಾವು ಚರ್ಚಿಸಿದಾಗ ನಮಗೆ ತಿಳಿದು ಬಂದ ವಿಷಯ ಏನಂತ ಹೇಳಿದ್ರೆ, ಅದಕ್ಕೆ ಕಾರಣ ಕೇವಲ ಎಲೆ ಚುಕ್ಕಿ ಅಲ್ಲ, ಅಥವಾ ಫಂಗಸ್ ಇಂದ ಆಗಿರೋ ಸಮಸ್ಯೆಯಿಂದ ಅದು ಆಗಿದ್ದಲ್ಲ, ಅದು ಅದು ಫಾಸ್ಫರಸ್ ಟಾಕ್ಸಿಸಿಟಿಯಿಂದ ಆಗಿದ್ದು ಅಂತ ಹೇಳಿ. ಹಾಗಂದ ಮಾತ್ರಕ್ಕೆ ನಾವು ಏನ್ ಮಾಡಿದ್ವಿ, ಆ ಎಲ್ಲ ರೈತರನ್ನ ಮತ್ತೆ ಸಂಪರ್ಕಿಸಿ ಅವರು ಪ್ರಾರಂಭದಿಂದ ಇಲ್ಲಿಯವರೆಗೆ ಕೊಟ್ಟ ಗೊಬ್ಬರದ ವಿವರಗಳನ್ನು ನಾವು ತೆಗೆದುಕೊಂಡಾಗ, ಇನಾರ್ಗಾನಿಕ್ ಫರ್ಟಿಲೈಸರ್ ಏನಿದೆ, ಎನ್ ಪಿ ಕೆ ಅದರದ್ದು ನಾವು ತೆಗೆದುಕೊಂಡಾಗ ನಮ್ಗೆ ಅಲ್ಲಿ ವ್ಯತ್ಯಾಸ ತುಂಬಾ ಸ್ಪಷ್ಟವಾಗಿ ಕಾಣ್ತು. ಹೇಗೆ ಅಂತ ಹೇಳಿದ್ರೆ, ಎನ್ ಪಿ ಕೆನಲ್ಲಿ ನಮಗೆ ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶು ಇದು ತಮಗೆಲ್ಲ ಗೊತ್ತೇ ಇದೆ. ಇದನ್ನು ನಾವು ಮಣ್ಣಿಗೆ ಕೊಡುವಾಗ ಅಥವಾ ಪೋಲಿಯರ್ ಸ್ಪ್ರೇನಲ್ಲಿ ಕೊಡುವಾಗ ಅಥವಾ ಡ್ರಂಚಿಂಗಲ್ಲಿ ಕೊಡುವಾಗ ನಾವು ವಿವಿಧ ರೀತಿಯಲ್ಲಿ ಉಪಯೋಗಿಸ್ತೇವೆ. ಹೇಗೆ ಉಪಯೋಗಿಸ್ತೇವೆ? ಒಂದು ಕಾಂಪ್ಲೆಕ್ಸ್ ರೂಪದಲ್ಲಿರೋ ಗೊಬ್ಬರದಲ್ಲಿ ಉಪಯೋಗಿಸ್ತೇವೆ. ಮತ್ತೆ ಸಾಕಷ್ಟು ನಾವು ರೈತರುಗಳು ಎನ್ ಅನ್ನೇ ಸಪ್ರೇಟು ಮತ್ತು ಪಿನೇ ಸಪ್ರೇಟು ಮತ್ತು ಕೆನೇ ಸಪ್ರೇಟ್ ಆಗಿ ಯೂಸ್ ಮಾಡ್ತೀವಿ. ಅಂದ್ರೆ ನೈಟ್ರೋಜನನ್ನೇ ಸಪ್ರೇಟ್ ಯೂಸ್ ಮಾಡ್ತೀವಿ, ಫಾಸ್ಫರಸನ್ನೇ ಸಪ್ರೇಟ್ ಯೂಸ್ ಮಾಡ್ತೀವಿ, ಮತ್ತೆ ಪೊಟ್ಯಾಷಿಯನ್ನೇ ಸಪ್ರೇಟ್ ಯೂಸ್ ಮಾಡ್ತೀವಿ. ಎಲ್ಲೆಲ್ಲಿ ಈ ಸಪ್ರೇಟ್ ಆಗಿ ಯೂಸ್ ಮಾಡೋದಿದೆ ಶಿಫಾರಸಿನ ಪ್ರಮಾಣದ್ದು ಆ ಬೆಳೆಗೆ ಮಣ್ಣು ಮಣ್ಣು ಪರೀಕ್ಷೆ ಆಧಾರಿತವಾಗಿ ಅಲ್ಲಿ ಈ Phosphorus Toxicity ಅನ್ನೋ ಸಮಸ್ಯೆ ಇಲ್ಲ ಸ್ನೇಹಿತರೆ. ಎಲ್ಲಿ ನಾವು ಈ ಸಪ್ರೇಟ್ ಆಗಿ ಉಪಯೋಗಿಸ್ತೀವಿ, ಕೆಲವೊಮ್ಮೆ ಕಾಂಪ್ಲೆಕ್ಸ್ ಉಪಯೋಗಿಸ್ತೀವಿ, ಅಥವಾ ನಾವು ಸಪ್ರೇಟ್ ಉಪಯೋಗಿಸೋದೇ ಇಲ್ಲಪ್ಪ, ನಮಗೆ ಕಾಂಪ್ಲೆಕ್ಸ್ ಅಲ್ಲಿ ಒಂದಷ್ಟು ಕಾಂಪ್ಲೆಕ್ಸ್ ಗೊಬ್ಬರದ ಮೇಲೆ ನಮ್ಮ ಎಲ್ಲ ರೈತರಿಗೂ ನಮ್ಮನ್ನು ಸೇರ್ಕೊಂಡಾಗೆ ಸಾಕಷ್ಟು ಪ್ರೀತಿ ಇದೆ. ಅದಕ್ಕೆ ಹಲವಾರು ಕಾರಣಗಳು ಇದೆ, ನಾವು ಮೊದಲೆಲ್ಲ ಚರ್ಚೆ ಮಾಡಿದ್ವಿ. ಹಾಗಾಗಿ ಆ ಕಾಂಪ್ಲೆಕ್ಸ್ ಉಪಯೋಗಿಸಲ್ಲಿ ಮಾತ್ರ ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕು, ತುಂಬಾನೇ ಗಮನ ವಹಿಸಬೇಕು. ಯಾಕಂತ ಹೇಳಿದ್ರೆ ಅದರದ ಪರಿಣಾಮಗಳು ವಿಪರೀತವಾಗುತ್ತೆ. ಪರಿಣಾಮ ವಿಪರೀತ ಆಗೋದಕ್ಕೆ ಪ್ರಮಾಣ ಕಾರಣ ಆಗುತ್ತೆ ಗೆಳೆಯರೆ. ನಾನು ಹಿಂದಿನ ವಿಡಿಯೋದಲ್ಲೂ ಸಾಕಷ್ಟು ಕೂಲಂಕುಷವಾಗಿ ಅದನ್ನು ವಿವರಿಸಿದ್ದೇನೆ.
ಸೊ ಇವತ್ತಿನ ನಮ್ಮ ವಿಶೇಷ ವಿಷಯ ಶುಂಠಿ ಮೇಲೆ ಆಗಿದೆ. ಇದನ್ನ ನಾವು ಶುಂಠಿಗೆ ಕೇಂದ್ರೀಕೃತವಾಗಿ ಮಾತಾಡ್ತಾ ಇದ್ದೇವೆ. ಇದರಲ್ಲಿ ಕಾಪರ್ ಟಾಕ್ಸಿಸಿಟಿ ಆಗ್ಲಿಕ್ಕೆ ಏನು ಕಾರಣ ಅಂತ ನಾವು ಹುಡುಕೊಂತ ಹೊರಟಾಗ ಜನರಲ್ ಡೋಸ್ ಏನಿದೆ ನೂರು ಐವತ್ತು ನೂರೈವತ್ತು ಏನಿದೆ ನಮ್ದು, ಇದು ತಮಗೆಲ್ಲ ಈಗಾಗಲೇ ಚಿರಪರಿಚಿತ. ನೂರು ಕೆ ಜಿಯಷ್ಟು ಯೂರಿಯಾ ಅಥವಾ ನೈಟ್ರೋಜನ್, ಒಂದು ಐವತ್ತು ಕೆ ಜಿಯಷ್ಟು ಫಾಸ್ಫರಸ್, ನೂರೈವತ್ತು ಕೆ ಜಿಯಷ್ಟು ಪೊಟ್ಯಾಶ್ ನಮಗೆ ಒಂದು ವರ್ಷಕ್ಕೆ ಒಂದು ಎಕರೆಗೆ ಸಂಪೂರ್ಣವಾಗಿ ಇಷ್ಟೇ ಸಾಕಾಗುತ್ತೆ. ಇದು ಉತ್ತಮ ಇಳುವರಿ ಬರಲಿಕ್ಕೆ ಸಾಕಾಗಂತ ಪ್ರಮಾಣ ಸ್ನೇಹಿತರೆ. ಇವತ್ತು ಫಾಸ್ಫರಸ್ ಮೇಲೆ ಇರೋದ್ರಿಂದ ಪಿ ನಮಗೆ ಬೇಕಾಗಿದ್ದು ಐವತ್ತು ಕೆ ಜಿ ಮಾತ್ರ. ಆದರೆ ನಮ್ಮೆಲ್ಲ ರೈತ ಮಿತ್ರರು ಯಾರ್ಯಾರು ಸಮಸ್ಯೆ ಎಲೆ ಚುಕ್ಕಿದು ಅಂತ ಹೇಳಿ ಅದಕ್ಕೆ ನಿವಾರಣಾ ಕ್ರಮಗಳನ್ನು ಕೈಗೊಂಡ್ರು ಪರಿಹಾರ ಸಿಕ್ಕಲಿಲ್ಲ ಅನ್ನೋರಿದ್ರು, ಅವರದ್ದನ್ನ ನಾವು ಡೀಟೇಲ್ ಆಗಿ ಅನಲೈಸ್ ಮಾಡಿದಾಗ ಅದನ್ನ ಅವ್ರ ಹತ್ರ ನಾವು ತರಿಸ್ಕೊಂಡು ಎಲ್ಲದನ್ನು ನಾವು ಚೆಕ್ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಏನು ಅಂದ್ರೆ, ಆ ರೈತ ಮಿತ್ರರು ಕನಿಷ್ಠ ಕನಿಷ್ಠ ನೂರರಿಂದ ನೂರ ಇಪ್ಪತ್ತು ಕೆ ಜಿಯಷ್ಟು ಫಾಸ್ಫರಸ್ ಅನ್ನ ಕೊಟ್ಟಿದ್ದಾರೆ ಒಂದು ಎಕರೆಗೆ. ಆ ಕಾರಣಕ್ಕೆ ನಮಗೆ ಫಾಸ್ಫರಸ್ ಟಾಕ್ಸಿಸಿಟಿ ಆಗಿದೆ ಅನ್ನೋದಕ್ಕೆ ತೀರ್ಮಾನಕ್ಕೆ ಬರಲಿಕ್ಕೆ ಅನುಕೂಲ ಆಯಿತು. ಅದ್ರ ಮೂಲಕ ಈ ರೀತಿ ಸಮಸ್ಯೆ ಬರ್ತಾ ಇದೆ, ಇದರಿಂದ ಏನು ಪರಿಹಾರ ಮಾಡ್ಬೋದು, ಇದು ಬಂದಾಗ ಏನು ಲಕ್ಷಣಗಳಾಗತ್ತೆ, ಮತ್ತೆ ಅಡ್ಡ ಪರಿಣಾಮಗಳು ವಿಚಿತ್ರವಾಗಿದೆ ಸ್ನೇಹಿತರೆ. ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಎಲೆ ಚುಕ್ಕಿ ಬಂದಿದೆ ಅನ್ಕೊಂಡು ನಾವು ಮಾಡ್ತಾ ಇದೀವಿ, ಫಾಸ್ಫರಸ್ ಟಾಕ್ಸಿಸಿಟಿಗಾಗಿದೆ. ನಾವು ಫಾಸ್ಫರಸ್ ಟಾಕ್ಸಿಸಿಟಿನ ಅಡ್ರೆಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಎಲೆ ಚುಕ್ಕಿಗೆ ಎಷ್ಟೇ ಟ್ರೀಟ್ ಮಾಡಿದ್ರು ದುಡ್ಡು ದಂಡ, ಸಮಯ ದಂಡ. ಇದನ್ನ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಫಾಸ್ಫರಸ್ ಟಾಕ್ಸಿಸಿಟಿ ಆಗಿದೆ ಅಂತ ಅನ್ಕೊಂಡ್ರೆ ಅಥವಾ ಆಗಿದೆ ಅನ್ನೋ ಅನುಮಾನ ನಮಗಿದ್ದಲ್ಲಿ ನಾವು ಅದನ್ನ ಹೇಗೆ ಗುರುತು ಮಾಡಬೇಕು, ಪತ್ತೆ ಹೇಗೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮಗೆ ಫಾಸ್ಫರಸ್ ಲಕ್ಷಣ ಏನ್ ಕಾಣುತ್ತೆ ಟಾಕ್ಸಿಸಿಟಿ ಅಂತ ಹೇಳಿದ್ರೆ, ನಿಮ್ಗೆ ಮೊದಲೇ ನಾನು ಹೇಳಿದೆ ಎಲೆಗಳಲ್ಲಿ ಚುಕ್ಕಿ ಬರುತ್ತೆ. ಇದು ಎಲೆ ಚುಕ್ಕಿ ಅಲ್ಲ. ಎಲೆ ಚುಕ್ಕಿ ಅಲ್ಲ ಅಂದ್ರೆ ನಿಮಗೆ ಎಲೆಗಳಲ್ಲಿ ಚುಕ್ಕಿ ಇದೆ, ಆದರೆ ಎಲೆ ಚುಕ್ಕಿ ಅಲ್ಲ. ಎಲೆ ಚುಕ್ಕಿ ಹೇಗೆ ಬರುತ್ತೆ ಅಂತ ನೀವು ಸೂಕ್ಷ್ಮವಾಗಿ ಗೊತ್ತಿದ್ರೆ, ಗಮನಿಸಿದ್ರೆ ನಮ್ಮೆಲ್ಲ ವಿಡಿಯೋಗಳಲ್ಲಿ ತಮ್ಗೆ ಅರ್ಥ ಆಗುತ್ತೆ. ಎಲೆ ಚುಕ್ಕಿ ಅನ್ನೋದು ಒಂದು ಫಂಗಸ್ನಿಂದ ಬರುತ್ತೆ. ಅದ್ರ ಬಗ್ಗೆ ಸಂಪೂರ್ಣ ವಿಡಿಯೋ ಎಲೆ ಚುಕ್ಕಿ ರೋಗದ ಮೇಲೆ ಏನ್ ಮಾಡಿದೀವಲ್ಲ, ಅದರಲ್ಲಿ ನಿಮ್ಗೆಲ್ಲ ಡೀಟೇಲ್ಸ್ ಸಿಗುತ್ತೆ ಸ್ನೇಹಿತರೆ. ಸೊ ಇದು ಟಾಕ್ಸಿಸಿಟಿ ಜಾಸ್ತಿ ಆಗಿದ್ರಿಂದ ಎಲೆಗಳಲ್ಲಿ ಚುಕ್ಕಿ ಬರುತ್ತೆ. ಎಲೆಗಳಲ್ಲಿ ಚುಕ್ಕಿ ಬಂದ ತಕ್ಷಣನೇ ಸೀದಾ ಸೀದಾ ನಮ್ಮ ಸೈಕಲ್ಗೆ ಹೋಗ್ತದೆ. ಏನದು ನಮ್ಮ ಫೋಟೋಸಿಂಥಸಿಸು, ಕ್ಲೋರೋಫಿಲ್ಲು, ಆಹಾರ ಉತ್ಪಾದನೆ, ಎನರ್ಜಿ ಸ್ಟೋರೇಜು, ತನ್ಮೂಲಕ ಬೆಳೆ ರೋಗ ನಿರೋಧಕ ಶಕ್ತಿ, ಅದ್ರ ಮೂಲಕ ಬೆಳೆಯ ಅಧಿಕ ಇಳುವರಿ ಮತ್ತು ಗುಣಮಟ್ಟದ ಮೇಲೆ ನೇರ ನೇರನ ಪರಿಣಾಮ ಬೀಳುತ್ತೆ. ಅದು ದೊಡ್ಡ ಸಮಸ್ಯೆನೆ. ಆಮೇಲೆ ಬರೀ ಎಲೆಗಳಲ್ಲಿ ಚುಕ್ಕಿ ಬರೋದಷ್ಟೇ ಅಲ್ಲದೆ ಎಲೆಗಳು ಸಾಯ್ತವೆ ಗೆಳೆಯರೆ. ಹತ್ತತ್ರ ಇದು ಇನ್ನೊಂದು ರೋಗಕ್ಕೆ ನಮಗೆ ಹತ್ತಿರದಲ್ಲಿ ಕನ್ಫ್ಯೂಸ್ ಮಾಡಲಿಕ್ಕೆ ಅಥವಾ ಸಂಬಂಧ ಹೊಂದಿದೆ. ನಾವು ಬೆಂಕಿ ರೋಗ ಅಂತ ಏನು ಕರಿತೇವೆ, ಸಂಪೂರ್ಣ ಎಲೆ ಒಣಗಿ ಹುಲ್ಲಿನಂತಾಗಿರುತ್ತಲ್ಲ, ಅದು ಅದ ಆ ಲಕ್ಷಣವೂ ಸಹಿತ ಇದು ತೋರ್ಪಡಿಸುತ್ತೆ. ಇದಕ್ಕೆ ಕಂಡುಹಿಡಲಿಕ್ಕೆ ಏನು ಪರಿಹಾರ ಉಪಾಯ ಇಲ್ಲ ಅಷ್ಟು ಸುಲಭದಲ್ಲಿ. ಇರೋ ಪರಿಹಾರ ಉಪಾಯ ಏನು ಅಂತ ಹೇಳಿದ್ರೆ, ನಮ್ಗೆ ಯಾವ್ದು ರೋಗ ರೋಗ ಬಾಧೆ ಅಂತ ನಾವು ಅನ್ಕೊಂಡು ಅದಕ್ಕೆ ನಾವು ಸರಿಯಾದ ರೀತಿಯ ನಿವಾರಣಾ ಕ್ರಮ ತೆಗೆದುಕೊಂಡ್ರೂ ಸಹಿತ ಅದು ನಿವಾರಣೆ ಆಗಿಲ್ಲ ಅಂತ ಹೇಳಿದ್ರೆ ನಮ್ದು ಫಾಸ್ಫರಸ್ ಟಾಕ್ಸಿಸಿಟಿ ಆಗಿದೆ ಅಂತ. ಜೊತೆ ಜೊತೆಗೆ ನಾವು ಆ ತಳಗೊಬ್ಬರದಿಂದ ಏನು ಬ್ಯಾಸಲ್ ಡೋಸ್ ಏನಿದೆ ಅಲ್ಲಿಂದ ಹಿಡಿದು ಇಲ್ಲಿ ತನಕ ರೆಕಮೆಂಡೆಡ್ ಡೋಸ್ ಏನಿದೆ ಅದಕ್ಕಿಂತ ಹೆಚ್ಚಿಗೆ ಕೊಟ್ಟಿದ್ದೇವೆ ಅಂತ ನೋಡ್ಕೊಂಡ್ಬಿಟ್ರೆ ಅಲ್ಲೇ ಗೊತ್ತಾಗೋಗ್ಬಿಡುತ್ತೆ ಆಗಿದೆ ಅಂತ ಹೇಳಿ, ಅದರಲ್ಲಿ ಎರಡನೇ ಮಾತಿಲ್ಲ. ಮತ್ತು ಇವೆಲ್ಲ ಕಾರಣಗಳಿಗೆ ಇದು ಗ್ರೋತ್ ರಿಡಕ್ಷನ್ಗೂ ಸಹಿತ ನಮಗೆ ಲಕ್ಷಣ ಕಾಣುತ್ತೆ. ಗ್ರೋತ್ ಅಲ್ಲಿ ರಿಡಕ್ಷನ್ ಆಗುತ್ತೆ, ಡಿಕ್ರೀಸ್ ಆಗಿ ನಮ್ ಗ್ರೋತು ಸ್ಟಂಟೆಡ್ ಆಗುತ್ತೆ, ಅಂದ್ರೆ ಹೆಚ್ಚು ಕಮ್ಮಿ ನಿಂತು ಹೋಗುತ್ತೆ ಅಥವಾ ತುಂಬಾನೇ ಕಳಪೆ ಮಟ್ಟದಲ್ಲಿ ನಮ್ಮ ಬೆಳವಣಿಗೆ, ನಮ್ಮ ಬೆಳೆಯ ಬೆಳವಣಿಗೆ ಆಗ್ತಾ ಇರುತ್ತೆ. ಮತ್ತೆ ತುದಿ ಸುಡುತ್ತೆ. ತುದಿ ಸುಡೋದು ಎಲ್ಲ ಈ Phosphorus Toxicity ಇದೆಲ್ಲ ಇದೆ, ಇದೆಲ್ಲ ಕನ್ಫ್ಯೂಸ್ಗೆ ಕಾರಣ ಇದೆ ಗೆಳೆಯರೆ. ತುದಿ ಸುಡೋದು ನಮಗೆ ಪೊಟ್ಯಾಶ್ನ ಕೊರತೆಯಿಂದ ಆಗುತ್ತೆ ಸಹಜವಾಗಿ. ಪೊಟ್ಯಾಶ್ನ ಕೊರತೆಯ ಲಕ್ಷಣ ಏನು ಅಂತ ಹೇಳಿದ್ರೆ ಎಲೆಗಳ ತುದಿಗಳು ಸುಡ್ತದೆ ಅಂತ. ಆದರೆ ಪೊಟ್ಯಾಶ್ ನೀವು ಸರಿಯಾದ ಪ್ರಮಾಣದಲ್ಲಿ ನಾವು ಕೊಟ್ಟಿದ್ದೀವಿ ಅನ್ನೋ ನಂಬಿಕೆ ನಿಮಗಿದ್ದು ಹತ್ತಿಪ್ಪತ್ತು ಪರ್ಸೆಂಟ್ ನಾವು ಹೆಚ್ಚಿಗೆ ಕೊಟ್ಟಿದ್ದೀವಿ ಅನ್ನೋದಿದ್ರೆ ಆದರೂ ಸಹಿತ ನಮ್ಮ ತುದಿ ಸುಡ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಫಾಸ್ಫರಸ್ನ ಟಾಕ್ಸಿಸಿಟಿ ನಿಮ್ಮ ಮಣ್ಣಿನಲ್ಲಾಗಿದೆ, ನಿಮ್ಮ ಬೆಳೆ ಅದರ ಅದರ ಲಕ್ಷಣಗಳನ್ನು ತೋರಿಸ್ತಾ ಇದೆ. ಮತ್ತು ಇನ್ನೂ ಒಂದು ಸಮಸ್ಯೆ ಏನಂತ ಹೇಳಿದ್ರೆ ಜಿಂಕ್ ಮತ್ತೆ ನಮ್ಮ ಮೈಕ್ರೋನ್ಯೂಟ್ರಿಯೆಂಟ್ಗಳ ಅಪ್ಟೇಕ್ ಮೇಲೆ ಇದು ತುಂಬಾನೇ ಪರಿಣಾಮ ಬೀರುತ್ತೆ. ಅವೆಲ್ಲ ನ್ಯೂಟ್ರಲೈಸ್ ಆಗಿ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಫಾಸ್ಫರಸ್ಸು ಮತ್ತು ಸಲ್ಫೇಟ್ ಏನಿದೆ ಅದರ ಎಣ್ಣೆ ಸೀಗೆಕಾಯಿ ಸಂಬಂಧದ ಬಗ್ಗೆ ನಾನು ಇದು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ, ತಾವು ಅದನ್ನು ಸಹಿತ ಗಮನದಲ್ಲಿ ಇಟ್ಕೊಳ್ಳಿ, ಅದರಲ್ಲಿ ನಿಮಗೆ ಅರ್ಥ ಆಗುತ್ತೆ. ಸೊ ಜಿಂಕ್ ಮತ್ತು ಕಾಪರ್ ಸಹಿತ ಇದು ನಮಗೆ ಬೆಳೆಯಲ್ಲಿ ಶಾರ್ಟೇಜ್ ಆಗಾಗ ನೋಡ್ಕೊಳ್ಳುತ್ತೆ. ತನ್ಮೂಲಕ ಅದರದ್ದು ಏನೇನು ಸಮಸ್ಯೆಗಳಿದೆ, ಅದರದ್ದು ಏನೇನು ಲಕ್ಷಣಗಳಿದೆ ಅದು ಗೋಚರ ಆಗಿ ಬೆಳೆ ಇಳುವರಿ ಅಥವಾ ಗುಣಮಟ್ಟ ಕಮ್ಮಿ ಆಗಲಿಕ್ಕೆ ನಮಗೆ ಕಾರಣ ಆಗುತ್ತೆ. ಜಿಂಕ್ ಸಲ್ಫೇಟ್ದು ವಿಡಿಯೋ ಇದೆ, ಅದನ್ನು ವಿವರವಾಗಿ ನೋಡಿ ಸ್ನೇಹಿತರೆ. ಇದಿಷ್ಟು ಲಕ್ಷಣಗಳು. ಲಕ್ಷಣಗಳನ್ನು ಗುರುತಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಬೇಕು, ಜಾಣ್ಮೆ ಬೇಕು. ಹೇಗೇನೇನು ಅಂತ ಹೇಳಿ ನಾನು ನಿಮ್ಗಾಗಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನನ್ನ ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗ್ತಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನನಗೊಂದು ಲೈಕ್ ಕೊಡಿ. ಯಾರ್ಯಾರು ಸಬ್ಸ್ಕ್ರೈಬರ್ಸು ಇಲ್ಲಿ ಇಲ್ಲಿ ತನಕ ನಮ್ಮನ್ನು ಬೆಂಬಲಿಸಿದಿರಿ ಅವ್ರಿಗೆಲ್ಲ ಧನ್ಯವಾದಗಳು. ಹೆಚ್ಚೆಚ್ಚು ಕಾಮೆಂಟ್ ಮಾಡಿ, ಯಾವುದೇ ವಿಷಯಗಳನ್ನು ತಿಳ್ಕೊಳ್ಳೋ ವಿವರವಾಗಿ ಬೇಕು ಅಂತ ಹೇಳಿದ್ರೆ ಈ ಸಾಕಷ್ಟು ವಿವರವಾಗಿ ಹೇಳ್ತೀವಿ. ಯಾವುದೇ ವಿಷಯದ ಬಗ್ಗೆ ಅನುಮಾನಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ವ್ಯೂವರ್ಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಸೊ ಇದಿಷ್ಟು ಲಕ್ಷಣಗಳಾಯಿತು. ಈ ಲಕ್ಷಣಗಳಾದಮೇಲೆ ಇನ್ನೊಂದಿಷ್ಟು ಪರಿಣಾಮಗಳು ಹೇಳ್ತಾ ಹೋಗಿದ್ದೀನಿ ನಾನು. ಈ ಲಕ್ಷಣ ಆಧಾರಿತವಾಗಿ ಪರಿಣಾಮಗಳು ಹೇಳಿದ್ದೀನಿ. ಕೆಲವೊಂದಷ್ಟು ನಿಮ್ಗೆ ಲಕ್ಷಣಗಳು ಇಲ್ಲದೇನೆ ಪರಿಣಾಮಗಳು ಬೀರ್ತವೆ. ಏನೇನು ಪರಿಣಾಮಗಳಾಗ್ತವೆ ಇದರಿಂದ ನಮಗೆ? ಮೊದಲನೇದಾಗಿ ವಿಶೇಷವಾಗಿ ನಮಗೆ ದೊಡ್ಡ ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ Phosphorus ಟಾಕ್ಸಿಸಿ ಟಾಕ್ಸಿಸಿಟಿ ಏನಿದೆ ಗೆಳೆಯರೆ, ಇದರಿಂದಾಗಿ ನಮಗೆ ನಮ್ಮ ಮಣ್ಣಿನಲ್ಲಿ ಮೈಕ್ರೋಬಿಯಲ್ ಆಕ್ಟಿವಿಟಿ ಹತ್ತತ್ರ ಕಮ್ಮಿ ಆಗುತ್ತೆ. ಮೈಕ್ರೋಬಿಯಲ್ ಆಕ್ಟಿವಿಟಿ ಹತ್ತತ್ರ ಕಮ್ಮಿ ಆಗುತ್ತೆ ಅಥವಾ ನಿಂತೇ ಹೋಗುತ್ತೆ. ವಿಶೇಷವಾಗಿ ಮೈಕೋರೈಸಾ. ಮೈಕೋರೈಸಾ ತಮಗೆ ಏನು ಮಾಡುತ್ತೆ ಅಂತ ಗೊತ್ತಿದೆ ತಮ್ಮೆಲ್ಲರಿಗೂ. ಮೈಕೋರೈಸಾ ಅನ್ನೋ ಬ್ಯಾಕ್ಟೀರಿಯಾದ ಸಹಾಯದಿಂದನೇ ನಮ್ಮ ಬೇರು ವಿಸ್ತೃತವಾಗಿ ಆರೋಗ್ಯಕರವಾಗಿ ಬೆಳೆಯುತ್ತೆ. ಆ ಮೂಲಕ ಬೇರು ಆರೋಗ್ಯಕರವಾಗಿ ಬೆಳೆತು ಆಹಾರಕ್ಕೆ ಆಹಾರನ ನಮ್ಮ ಸಸ್ಯಗಳ ತನಕ ತಲುಪಿಸಿ ಮತ್ತೆ ಅವನ ರೆಗ್ಯುಲರ್ ಏನು ಪ್ರೊಸೆಸ್ ಇದೆ, ಬೆಳವಣಿಗೆ ಪ್ರೊಸೆಸ್ಸು, ಅದಕ್ಕೆ ನಮಗೆ ತುಂಬಾನೇ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಈ ಇದಾಗೋದ್ರಿಂದ ನಮಗೆ ಸಮಸ್ಯೆಗಳು ಉಲ್ಬಣ ಆಗ್ತಾ ಹೋಗ್ತದೆ. ಜೊತೆ ಜೊತೆಗೆ ನಮಗೆ ಮೈಕ್ರೋಬಿಯಲ್ ಆಕ್ಟಿವಿಟಿ ಇಲ್ಲದೆ ಇರೋದ್ರಿಂದ ಎನ್ ಪಿ ಕೆ ಅಂತ ಏನಿದೆ, ಈ ಪಿ ನಂತೂ ನಾವು ಬಿಟ್ಬಿಡ್ತೀವಿ. ಈಗ ನೈಟ್ರೋಜನ್ ಮತ್ತು ಪೊಟ್ಯಾಷ್ ಏನಿದೆ ಅದನ್ನು ನಮ್ಮ ಬೆಳೆಗಳ ತನಕ ತಗೊಂಡು ಹೋಗ್ಲಿಕ್ಕೆ ಆಗಲ್ಲ.
ಆವಾಗ ನೈಟ್ರೋಜನ್ ಡಿಫಿಷಿಯನ್ಸಿ ಏನು ಕಾರಣ ಇದೆ, ನಾವು ಟಾಕ್ಸಿಸಿಟಿ ವಿಷಯ ಮಾತಾಡ್ತಿದ್ದೀವಿ. ನೈಟ್ರೋಜನ್ ಮತ್ತು ಪೊಟ್ಯಾಶ್ನ ಡಿಫಿಷಿಯನ್ಸಿಯಿಂದ ಏನು ಸಮಸ್ಯೆ ಆಗುತ್ತೆ, ಆ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ನೈಟ್ರೋಜನ್ ಮತ್ತೆ ಪೊಟ್ಯಾಶ್ ಪೊಟ್ಯಾಶ್ ಉತ್ತಮ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸ್ತಕ್ಕಂಥ ನಮಗೊಂದು ರಸಗೊಬ್ಬರ. ಸೊ ಇದರದ್ದು ಡಿಫಿಷಿಯನ್ಸಿ ಆದಾಗ ನಮಗೆ ಸಾಮಾನ್ಯವಾಗಿ ನಮ್ಮ ಬೆಳೆ ಬೆಳೆ ರೋಗಕಾರಕ ಆಗುತ್ತೆ, ರೋಗ ಉಲ್ಬಣ ಆಗ್ಲಿಕ್ಕೆ ಇದು ಕಾರಣ ಆಗುತ್ತೆ. ಮತ್ತೆ ಇದರಲ್ಲಿ Phosphorus Toxicity ಆಗೋದ್ರಿಂದ ನಮಗೆ ಫೆರಸ್ ಡಿಫಿಷಿಯನ್ಸಿನೂ ಬರುತ್ತೆ. ಫೆರಸ್ ಡಿಫಿಷಿಯನ್ಸಿ ತುಂಬಾನೇ ಕಾಡುತ್ತೆ ಮತ್ತು ಅದರಿಂದ ನಮಗೆ ಸಾಕಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ. ಫೆರಸ್ ಸಲ್ಫೇಟ್ ಬಗ್ಗೆ ವಿಡಿಯೋ ಇದೆ, ಅದರಲ್ಲಿ ಏನು ಕಾರಣಗಳು, ಲಕ್ಷಣಗಳು ಹೇಗೆ, ಅದರ ಪರಿಹಾರ ಕ್ರಮಗಳು ಅಂತ ಏನಿದೆ ಅದನ್ನು ಸಹಿತ ತಾವು ಗಮನಿಸಬಹುದು ಸ್ನೇಹಿತರೆ. ಮತ್ತೆ ನಾನು ಎರಡು ದಿವಸದ ಹಿಂದಿನ ವಿಡಿಯೋ ಹತ್ತು ಇಪ್ಪತ್ತಾರು ಏನಿದೆ ವಿಶೇಷವಾಗಿ ಬೇಕಾ ಬೇಡವಾ ಅದರಲ್ಲಿ ತಿಳಿಸಿದ ಹಾಗೆ ಕನಿಷ್ಠ ಮೂವತ್ತು ಪರ್ಸೆಂಟ್ ಅಷ್ಟು ನಮಗೆ ಖರ್ಚು ಹೆಚ್ಚಾಗತ್ತೆ. ನಾವು ಅನಾವಶ್ಯಕವಾಗಿ ಫಾಸ್ಫರಸ್ ಕೊಟ್ಕೊಂಡು ಮೂವತ್ತು ಪರ್ಸೆಂಟ್ ಖರ್ಚನ್ನು ಹೆಚ್ಚು ಮಾಡ್ಕೊಳ್ಳೋದಲ್ದೇ ನಮ್ಮ ಮಣ್ಣನ್ನು ಫಾಸ್ಫರಸ್ ಟಾಕ್ಸಿಕ್ ಆಗಿ ಮಾಡಿಕೊಂಡು ಬೆಳೆಗಳ ಮೇಲೆ ನಾವು ಸಾಕಷ್ಟು ಅಡ್ಡ ಪರಿಣಾಮಗಳು ತನ್ಮೂಲಕ ಇಳುವರಿ ಮತ್ತು ಗುಣಮಟ್ಟದಲ್ಲಿ ನಾವು ಕೊರತೆಯನ್ನು ಅನುಭವಿಸೋ ಪ್ರಮೇಯ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ಇವೆಲ್ಲ ಕಾರಣಗಳಿಗೋಸ್ಕರನೇ ಇದರೆಲ್ಲದಕ್ಕೂ ಮೂಲವಾಗಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಮಣ್ಣು ಪರೀಕ್ಷೆ, ಸಾಯಿಲ್ ಟೆಸ್ಟ್ ಏನಿದೆ ಅದು ತುಂಬಾ ಮುಖ್ಯ ಆಗುತ್ತೆ. ಅದರ ಸಾಯಿಲ್ ಟೆಸ್ಟಿನ ಆಧಾರದ ಮೇಲೆನೆ ನಾವು ಎನ್ ಎಷ್ಟು ಕೊಡಬೇಕು, ಪಿ ಎಷ್ಟು ಕೊಡಬೇಕು, ಕೆ ನೈಟ್ರೋಜನ್, ಫಾಸ್ಫರಸ್ ಮತ್ತೆ ಪೊಟ್ಯಾಷಿಯನ್ನ ನಾವು ಎಷ್ಟು ಕೊಡಬೇಕು ಅನ್ನೋದನ್ನ ತೀರ್ಮಾನ ಮಾಡಬೇಕು. ಮತ್ತೆ ಅದನ್ನ ಚಾಚು ತಪ್ಪದೆ ಪಾಲಿಸ್ಬೇಕು ಗೆಳೆಯರೆ. ಯಾಕಂತ ಹೇಳಿದ್ರೆ ನನಗೆ ಅನಿಸ್ತು ನಾನು ಏನೋ ಕೊಟ್ಟೆ ಇಲ್ಲ, ಕೃಷಿನ ನಾವು ತುಂಬಾ ಡಿಸಿಪ್ಲಿನ್ಡ್ ಆಗಿ ಮಾಡಬೇಕು. ಡಿಸಿಪ್ಲಿನ್ಡ್ ಆಗಿ ಮಾಡಿದಾಗ ಮಾತ್ರ ನಮಗೆ ಡಿಸಿಪ್ಲಿನ್ ರಿಸಲ್ಟ್ ಬರಲಿಕ್ಕೆ ಅವಕಾಶ ಇದೆ. ಇಲ್ಲ ಅಂತ ಹೇಳಿದ್ರೆ ನಾವು ಯದ್ವಾ ತದ್ವಾ ಮಾಡಿದ್ರೆ ಬೆಳೆನೂ ಯದ್ವಾ ತದ್ವಾನೇ ನಮಗೆ ಬರುತ್ತೆ. ಹಾಗಾಗಿ ನಾವು ಅದ್ರ ಬಗ್ಗೆ ಗಮನ ವಹಿಸ್ಬೇಕು ಸ್ನೇಹಿತರೆ. ಇನ್ನು ಇದಿಷ್ಟೆಲ್ಲ ವಿಷಯಗಳಾದ್ಮೇಲೆ ನಾವು ಲಕ್ಷಣಗಳು ತಿಳ್ಕೊಂಡ್ವಿ, ಪರಿಣಾಮಗಳು ಏನಾಗ್ತವೆ ಅಂತ ತಿಳ್ಕೊಂಡ್ವಿ, ಪರಿಹಾರ ಕ್ರಮಗಳನ್ನ ನಾವು ಏನೇನ್ ಮಾಡ್ಬೇಕು ಅನ್ನೋದನ್ನ ಬಗ್ಗೆ ನಾವು ತಿಳ್ಕೊಳ್ಳೋಣ ಗೆಳೆಯರೆ. ಪರಿಹಾರ ಕ್ರಮಗಳಲ್ಲಿ ನಮಗೆ ವಿಶೇಷವಾಗಿ ತುಂಬಾ ದೊಡ್ಡ ಆಪ್ಷನ್ಸು ಇಲ್ಲ, ಆದ್ರೆ ಒಂದಷ್ಟು ನಾವು ರೆಮಿಡಿಯಲ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ನಾವು ಮಾಡ್ಬೋದು. ನಿವಾರಣೆಗೋಸ್ಕರ ಏನಾದರೂ ಒಂದಿಷ್ಟು ಮಾಡ್ಬೋದು. ಮೊದಲನೇದಾಗಿ ಫಾಸ್ಫರಸ್ ಅನ್ನ ಬೆಳೆ ಕೊಡೋದನ್ನ ನಿಲ್ಸೋಣ. ಅಲ್ಲಿಗೆ ನಿಮ್ಗೆ ಫಾಸ್ಫರಸ್ ನಮ್ಮ ಮಣ್ಣಲ್ಲಿ ಮತ್ತೊಂದಷ್ಟು ಟಾಕ್ಸಿಸಿಟಿ ಮಾಡೋದು ಅಥವಾ ಇನ್ನೊಂದಷ್ಟು ಸೇರ್ಕೊಳ್ಳೋದು ತಪ್ಪತ್ತೆ. ಹೇಗೆ ಹೇಗೆ ನಿಲ್ಲಿಸ್ಬೇಕು? ನಾವು ಕೊನೆ ಹಂತಕ್ಕೆ ಸಹಿತ ಹತ್ತು ಇಪ್ಪತ್ತಾರು ಕೊಡ್ತೀವಿ ಅಂದ್ರೆ ಆಗೋದಿಲ್ಲ, ಫಾಸ್ಫರಸ್ ಅವಶ್ಯಕತೆ ಇಲ್ಲ, ಟಾಕ್ಸಿಸಿಟಿ ಹೇಗೆ ಆಗುತ್ತೆ, ಸಮಸ್ಯೆ ಆಗುತ್ತೆ. ಖಂಡಿತ ದಯವಿಟ್ಟು ಫಾಸ್ಫರಸ್ ಕೊಡೋದನ್ನ ನಿಲ್ಲಿಸಿ. ಫಾಸ್ಫರಸ್ನ ಅವಶ್ಯಕತೆ ನಮಗೆ ಇಲ್ಲ, ಹಾಗಾಗಿ ನಾವು ಈಗ ಫಾಸ್ಫರಸ್ ಕೊಟ್ಟು ಏನು ಉಪಯೋಗ ಇಲ್ಲ. ಫಾಸ್ಫರಸ್ನ ಅವಶ್ಯಕತೆ ಇರೋದು ಮೂಲ ಗೊಬ್ಬರದಲ್ಲಿ ಬ್ಯಾಸಲ್ ಡೋಸ್ ಏನು ಕೊಡ್ತೀವಿ ಆ ಸಮಯದಲ್ಲಿ ಮಾತ್ರ ಸಾಕು. ಬೆಳೆಗೆ ಫಾಸ್ಫರಸ್ನ ಅವಶ್ಯಕತೆ ಬೆಳೆಯ ಪೂರ್ತಿ ಅವಧಿಗೆ ಬೇಕು, ಆದ್ರೆ ಮಣ್ಣಿಗೆ ಈಗ ಸಾಕು. ಆ ಕೊಟ್ಟ ಬ್ಯಾಸಲ್ ಡೋಸಲ್ಲಿ ಕೊಟ್ಟ ಫಾಸ್ಫರಸ್ ನಮಗೆ ಬೆಳೆಯ ಪೂರ್ಣ ಅವಧಿ ತನಕ ದೊರೆಯುತ್ತೆ. ಅದು ಹೇಗೆ ಅನ್ನೋದನ್ನ ನಾನು ನಿಮಗೆ ಸೂಪರ್ ಮಿನಿಟ್ನಲ್ಲಿ ವಿವರವಾಗಿ ಹೇಳ್ತೀನಿ ಗೆಳೆಯರೆ. ಜೊತೆಗೆ ವ್ಯಾಮನ್ನ ಒಂದು ಎಕರೆಗೆ ನಾಲ್ಕು ಕೆ ಜಿಯಷ್ಟು ನಾವು ಅಪ್ಲೈ ಮಾಡ್ಕೋಬಹುದು.
ಒಂದು ಎಕರೆಗೆ ನಾಲ್ಕು ಕೆ ಜಿಯಷ್ಟು ವ್ಯಾಮನ್ನ ಅಪ್ಲೈ ಮಾಡ್ಕೋಬಹುದು. ವ್ಯಾಮನ್ ಯಾಕೆ ಅಪ್ಲೈ ಮಾಡಬೇಕು ಅಂತ ನಾವು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಮೈಕ್ರೋಬಿಯಲ್ ಆಕ್ಟಿವಿಟಿ ಫಾಸ್ಫರಸ್ ಟಾಕ್ಸಿಸಿಟಿ ಇದ್ದಲ್ಲಿ ಆಲ್ಮೋಸ್ಟ್ ನಿತ್ಯ ಹೋಗಿರುತ್ತೆ. ವ್ಯಾಮನ್ನ ನಾವು ಕೊಡೋದ್ರ ಮೂಲಕ ಮತ್ತೆ ಅದನ್ನ ರೀಜನರೇಟ್ ಮಾಡ್ಬೋದು, ಮತ್ತೆ ನಾವು ಶುರು ಮಾಡ್ಬೋದು. ಮೈಕ್ರೋಬಿಯಲ್ ಆಕ್ಟಿವಿಟಿ ಶುರು ಆಗ್ತಿದ್ದಂಗೆ ಎಲ್ಲ ಪೋಷಕಾಂಶಗಳನ್ನ ಬೆಳೆ ತಗೊಳ್ಳಿಕ್ಕೆ ಶುರು ಆಗುತ್ತೆ, ಮತ್ತೆ ನಮ್ಮ ಬೆಳೆ ಸಹಜ ಸ್ಥಿತಿ ಸ್ಥಿತಿಯತ್ತ ಬರಲಿಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಮತ್ತು ಮೂರನೇದಾಗಿ ಮೈಕ್ರೋನ್ಯೂಟ್ರಿಯೆಂಟ್ ಕೊಡಬೇಕು. ಮೈಕ್ರೋನ್ಯೂಟ್ರಿಯೆಂಟನ್ನು ಯಾಕೆ ಕೊಡಬೇಕು ಅಂತ ಹೇಳಿದೆ ಅಂತ ಹೇಳಿದ್ರೆ, ಮತ್ತೆ ಅಗೈನ್ ಫಾಸ್ಫರಸ್ ಟಾಕ್ಸಿಸಿಟಿಯಿಂದ ಮೈಕ್ರೋನ್ಯೂಟ್ರಿಯೆಂಟ್ ಅಪ್ಟೇಕ್ ಆಗಿರೋದಿಲ್ಲ ಅಂತ ನಿಮ್ಗೆ ನಾನು ಹೇಳಿದೆ. ವಿಶೇಷವಾಗಿ ಜಿಂಕು ಮತ್ತೆ ಫೆರಸ್ಸು, ಕಾಪರ್ ಇವೇನಿದೆ ಇದರ ಅಪ್ಟೇಕ್ ಆಗಿರೋದಿಲ್ಲ, ಬೆಳೆಗೆ ಬೇಕಾದಷ್ಟು ಪ್ರಮಾಣದಲ್ಲಿ ನಮಗೆ ಮೈಕ್ರೋನ್ಯೂಟ್ರಿಯೆಂಟ್ ದೊರೆತಿರೋದಿಲ್ಲ. ಹಾಗೆ ನಾವು ಮೈಕ್ರೋನ್ಯೂಟ್ರಿಯೆಂಟನ್ನು ಕೊಡ್ಬೋದು. ಮೈಕ್ರೋನ್ಯೂಟ್ರಿಯೆಂಟ್ ಕೊಡೋದು ಹೇಗೆ ಅಂತ ತಮಗೆಲ್ಲರಿಗೂ ಗೊತ್ತು. ಪೋಲಿಯರ್ ಸ್ಪ್ರೇನಲ್ಲಿ ಕೊಡೋದು ಇವು ಈ ಇಮಿಡಿಯೇಟ್ ರೆಮಿಡಿಯಲ್ ಮೆಜರ್ಸಲ್ಲಿ ತುಂಬಾನೇ ಅನುಕೂಲ ಆಗುತ್ತೆ ಸ್ನೇಹಿತರೆ. ಜೊತೆಗೆ ನಾವು N P K mobilising bacterias ಏನಿದೆ ಅದನ್ನು ಸಹಿತ ಉಪಯೋಗಿಸ್ಬೇಕು. ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾಸನ್ನು ನಾವು ಉಪಯೋಗಿಸ್ಬೇಕು. ಕಾರಣ ಇಷ್ಟೇ, ಟಾಕ್ಸಿಸಿಟಿಯಿಂದ ಇದೆಲ್ಲದೂ ಇವೆಲ್ಲ ಸಮಸ್ಯೆಗಳು ಬರಲಿಕ್ಕೆ ನಮಗೆ ಟಾಕ್ಸಿಸಿಟಿಯಿಂದನೇ ಕಾರಣ ಆಗಿರುತ್ತೆ ಅನ್ನೋದನ್ನ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ. ಇದನ್ನು ಉಪಯೋಗಿಸೋದ್ರಿಂದ ನಮಗೆ ಅದರಿಂದ ಪರಿಹಾರ ಸಿಗುತ್ತೆ. ಐದನೇದು ವಿಶೇಷ ಗಮನ ಕೊಡಿ, ಯಾವುದೇ ಕಾರಣಕ್ಕೂ ನಾವು ಸೀವೀಡ್ ಎಕ್ಸ್ಟ್ರಾಕ್ಟ್ ಇರ್ತಕ್ಕಂಥ ಗ್ರ್ಯಾನುಲ್ಸ್ ಇರ್ಬೋದು ಅಥವಾ ಲಿಕ್ವಿಡ್ ಇರ್ಬೋದು, ಅದನ್ನು ನಾವು ಬಳಸೋದು ಬೇಡ ಗೆಳೆಯರೆ. ಈ ಪ್ರಮೇಯ ಕಂಡು ಬಂದ ಪಕ್ಷದಲ್ಲಿ ಎಲ್ಲಿ ಫಾಸ್ಫರಸ್ ಟಾಕ್ಸಿಸಿಟಿ ಆಗಿದೆ ಅನ್ನೋದು ನಮ್ಗೆ ಅರಿವಿಗೆ ಬಂದಾಗ ನಾವು ಸೀವ್ಯಾಡ್ ಸಿ ಕ್ಷಮಿಸಿ ಸೀವೀಡ್ ಸಂಬಂಧಿತ ಯಾವುದೇ ಪ್ರಾಡಕ್ಟ್ಸನ್ನು ನಾವು ಬಳಸಬಾರದು. ಇದು ವಿಶೇಷ ಗಮನ ಇಡಿ. ನಾವು ಹೆಚ್ಚಿನ ಹೆಚ್ಚು ಎಲ್ಲ ಕೃಷಿಕರಿಗೂ ನಾವು ಸೀವೀಡನ್ನು ರೆಕಮೆಂಡ್ ಮಾಡಿದ್ದೀವಿ, ಮಾಡ್ತಾನೂ ಇರ್ತೇವೆ. ಯಾವಾಗ ಅದು ಐಡಿಯಲ್ ಸಿಚುವೇಶನ್ ಎಲ್ಲದೂ ನಮ್ಮ ಕಂಟ್ರೋಲಲ್ಲಿದೆ, ಸರಿಯಾದ ಸ್ಥಿತಿ ಇದೆ ಅಂದಾಗ ಮಾತ್ರ ನಾವು ಅದನ್ನು ಮಾಡಿರ್ತೇವೆ. ಹಾಗಾಗಿ ಇಲ್ಲಿ ನಾವು ಸೀವೀಡ್ ಬಳಕೆಯನ್ನು ಮಾಡೋದು ತಪ್ಪಿಸ್ಬೇಕು, ಅವಾಯ್ಡ್ ಮಾಡಬೇಕು ಗೆಳೆಯರೆ. ಇದಿಷ್ಟು ಕಾಪರ್ ಕ್ಷಮಿಸಿ ಫಾಸ್ಫರಸ್ ಟಾಕ್ಸಿಸಿಟಿಗೆ ಸಂಬಂಧಪಟ್ಟಾಗೆ ನಾವು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಆಗಿದೆ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಫಾಸ್ಫರಸ್ನ ನಾವು ಇಷ್ಟು ಗಮ ಗಹನವಾಗಿ ತಗೊಳ್ಳೇಬೇಕು, ಅನಿವಾರ್ಯ ಇದೆ. ಯಾಕೆ ಅಂತ ಹೇಳಿದ್ರೆ ಅದು ನಮ್ಮ ಬೆಳೆಗೆ ಫಾಸ್ಫರಸ್ಸು ನಮಗೆ ತುಂಬಾನೇ ಉಪಕಾರಿಯಾಗಿರ್ತಕ್ಕಂಥದ್ದು, ತುಂಬಾನೇ ನಮ್ಮ ಬೆಳೆಯ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ, ಬೆಳೆಯ ಅತ್ಯುತ್ತಮವಾಗಿ ಬರಲಿಕ್ಕೆ ಪ್ರತಿಯೊಂದು ಹಂತಕ್ಕೂ ನಮಗೆ ಅದು ತುಂಬಾನೇ ಸಹಕಾರಿ. ಫಾಸ್ಫರಸ್ ಫಾಸ್ಫರಸ್ ಬೆಳೆಗೆ ಬೇಡ ಅಂತ ಅಲ್ಲ ಅದು, ಆದರೆ ಅದನ್ನ ಬೇಕು, ಅದು ಎಷ್ಟು ಬೇಕು ಮತ್ತು ಅದು ಹೇಗೆ ಬೇಕು ಅನ್ನೋದಷ್ಟೇ, ಮತ್ತು ಅದನ್ನು ಸರಿಯಾಗಿ ತಿಳ್ಕೊಳ್ಳೋದು ನಮ್ದೊಂದು ಪ್ರಯತ್ನ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಹೇಳ್ತಾ ಇರೋ ವಿಷಯ ಏನಂತ ಹೇಳಿದ್ರೆ, ನಮಗೆ ಫಾಸ್ಫರಸ್ ಏನಿದೆ ವಿವಿಧ ರೂಪದಲ್ಲಿ ಸಿಗುತ್ತೆ ಅಂತ ನಾನು ಅವಾಗಲೇ ಹೇಳಿದೆ. ನಮಗೆ ಯಾವುದರಲ್ಲಿ ಎನ್ ಪಿ ಕೆಲ್ಲು ಫಾಸ್ಫರಸ್ ಸಿಗುತ್ತೆ, ರಾಕ್ ಫಾಸ್ಫೇಟಲ್ಲಿ ಸಿಗುತ್ತೆ, ಸಿಂಗಲ್ ಸೂಪರ್ ಫಾಸ್ಫೇಟಲ್ಲಿ ಸಿಗುತ್ತೆ. ಸೊ ನಾವು ರಾಕ್ ಫಾಸ್ಫೇಟು ಮತ್ತು ಸಿಂಗಲ್ ಸೂಪರ್ ಫಾಸ್ಫೇಟ್ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ ಗೆಳೆಯರೆ.
ನಾವಿಲ್ಲಿ ರಾಕ್ ಫಾಸ್ಫೇಟ್ ಮತ್ತು ಸಿಂಗಲ್ ಸೂಪರ್ ಫಾಸ್ಫೇಟ್ ಅನ್ನ ನಿಮಗೆ ನಾನು ಪ್ರಸ್ತುತಪಡಿಸ್ತಾ ಇರ್ಬೇಕಾದ್ರೆ ಒಂದು ವಿಷಯ ಹೇಳಲಿಕ್ಕೆ ಬಯಸ್ತೇನೆ. ನಾವು ರಾಕ್ ಫಾಸ್ಫೇಟ್ ಮತ್ತು ಸಿಂಗಲ್ ಸೂಪರ್ ಫಾಸ್ಫೇಟ್ ಅನ್ನು ಅವಲಂಬಿತವಾಗಿ ಫಾಸ್ಫ ಫಾಸ್ಫರಸ್ ಅನ್ನ ನಮ್ಮ ನಮ್ಮ ಕೃಷಿಗೆ ಬಳಸುವ ಪ್ರಮಾಣನ ನಾವು ನಿರ್ಧಾರ ಮಾಡುವಾಗ ನಾವು ಯಾವುದೇ ಕಾಂಪ್ಲೆಕ್ಸ್ ಗೊಬ್ಬರವನ್ನ ಉಪಯೋಗಿಸಬಾರ್ದು. ಉಪಯೋಗಿಸೋದ್ರಿಂದ ಏನೇನಾಗುತ್ತೆ ಅನ್ನೋದು ನಾನು ಹತ್ತು ಇಪ್ಪತ್ತಾರು ಬೇಕೋ ಬೇಡವೋ ಅನ್ನೋ ವಿಡಿಯೋದಲ್ಲಿ ಕೂಲಂಕುಷವಾಗಿ ಹೇಳಿದ್ದೀನಿ. ಈ ವಿಡಿಯೋದಲ್ಲೂ ಸಾಕಷ್ಟು ತಿಳಿಸಿದ್ದೀನಿ ನಿಮಗೆ. ನಮಗೆ ಹತ್ತತ್ರ ಇದು ಎರಡೂ ನಮಗೆ ಐದು ಚೀಲದಷ್ಟು ಒಂದು ಎಕರೆಗೆ ಬೇಕು. ಒಂದು ಎಕರೆಗೆ ಐದು ಚೀಲದಷ್ಟು ಬೇಕು. ಅದು ಒಂದು ರಾಕ್ ಫಾಸ್ಫೇಟ್ ಆಗ್ಬೋದು ಅಥವಾ ಸಿಂಗಲ್ ಸೂಪರ್ ಫಾಸ್ಫೇಟ್ ಆಗ್ಬೋದು. ಎರಡು ಐದೈದು ಚೀಲ ಅಲ್ಲ, ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಒಂದು ರಾಕ್ ಫಾಸ್ಫೇಟ್ ಬೇಕು, ಇಲ್ಲಾಂದ್ರೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಬೇಕು. ರಾಕ್ ಫಾಸ್ಫೇಟ್ ಬೇಕು, ಸಿಂಗಲ್ ಸೂಪರ್ ಫಾಸ್ಫೇಟ್ ಬೇಕು ಅಂತಿದ್ದೀರಲ್ಲ, ಯಾಕೆ ಅಂತ ಹೇಳಿದ್ರೆ ರಾಕ್ ಫಾಸ್ಫೇಟು ಪಿ ಹೆಚ್ ಏನಿದೆ ಆರಕ್ಕಿಂತ ಕೆಳಗೆ ಇರೋರು ಉಪಯೋಗಿಸೋದು. Single super phosphate P H ಏನಿದೆ ಅವರು ಏಳಕ್ಕಿಂತ ಹೆಚ್ಚಿಗೆ ಇರೋರು ಉಪಯೋಗಿಸ್ಬೇಕು. ಸೊ ಫಾಸ್ಫೇಟ್ನ ಎರಡು ವಿಧದಲ್ಲಿ ನಾವು ಅದನ್ನು ಉಪಯೋಗಿಸ್ಬೋದು ಸ್ನೇಹಿತರೆ. ಅದನ್ನು ಉಪಯೋಗಿಸೋದ್ರಿಂದ ನಮಗೆ ಫಾಸ್ಫರಸ್ ಟಾಕ್ಸಿಸಿಟಿಯನ್ನು ನಾವು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಹುದು. ಇದು ಎಕರೆಗೆ ಅಂದಾಜು ಐದು ಚೀಲ ಮಾತ್ರ. ಅಂದಾಜು ನಲವತ್ತರಿಂದ ಐವತ್ತು ಕೆಜಿ ಬೇಕು ಅಂದ್ರೆ ಎಕರೆಗೆ ನಾವು ಐದು ಚೀಲ ಜಸ್ಟು ರಾಕ್ ಫಾಸ್ಫೇಟ್ ಅಥವಾ ಸಿಂಗಲ್ ಸೂಪರ್ ಫಾಸ್ಫೇಟ್ ಅನ್ನು ಉಪಯೋಗಿಸೋದ್ರ ಮೂಲಕ ನಾವು ಪರಿಹಾರ ಕಂಡುಕೋಬಹುದು ಗೆಳೆಯರೆ. ಇದಿಷ್ಟು ವಿಷಯಗಳನ್ನು ತಮಗೆ ತಿಳಿಸ್ತಾ ನಿಮ್ಮ ಕೃಷ್ಣ ಕೃಷಿ ವಿತ್ ಕೃಷ್ಣ ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.